Kalyana Karnataka ಲೂಟಿ ಲೂಟಿ ಲೂಟಿ. ನೆಕ್ಸ್ಟ್ ಬಲೂಚಿಸ್ತಾನ್ ಪಕ್ಕ. ಸಾವಿರಾರು ಕಿಲೋಮೀಟರ್ ಇರುವ ಪರಮಶತ್ರು ದಾರಿದ್ರ್ಯ ರಾಷ್ಟ್ರ, ಮತದ ಹೆಸರಿನಲ್ಲಿ ಬೇರೆಯಾಗಿರುವ ಪಾಪಿ ಪಾಕಿಸ್ತಾನದ ಬಲೂಚಿಸ್ತಾನಕ್ಕೆ ನಮ್ಮ ಕಲ್ಯಾಣ ಕರ್ನಾಟಕಕ್ಕೆ ಏನು ಸಂಬಂಧ ಇರಬಹುದು ಎಂದು ಗೊಂದಲವಾಗಿರಬಹುದು. ಆದರೆ ಇಲ್ಲೇ ಇರುವುದು ಟ್ವಿಸ್ಟ್. ಇತ್ತೀಚಿನ ದಿನಗಳಲ್ಲಿ ಹೆಚ್ಚು ಚರ್ಚೆಯಲ್ಲಿರುವ ಹೆಸರು ಬಲೂಚಿಸ್ತಾನ. ಸ್ನೇಹಿತರೆ, ಬಲೂಚಿಸ್ತಾನ ಪಾಕಿಸ್ತಾನದ ಒಂದು ಪ್ರಾಂತ್ಯ. ಸ್ವಾತಂತ್ರ್ಯಕ್ಕಾಗಿ ಅಲ್ಲಿ ಹೋರಾಟ ನಡೀತಾ ಇದೆ. ಬಲೂಚಿಗಳು ತಮ್ಮನ್ನು ತಾವು ಸ್ವಾತಂತ್ರ್ಯ ಘೋಷಿಸಿಕೊಂಡು ರಿಪಬ್ಲಿಕ್ ಆಫ್ ಬಲೂಚಿಸ್ತಾನ್ ಎಂದು ರಾಷ್ಟ್ರದ ಹೆಸರನ್ನು ಇಟ್ಟು ಸ್ವಾತಂತ್ರ್ಯ ಘೋಷಿಸಿಕೊಂಡಿದ್ದಾರೆ. ಹಾಗೂ ಭಾರತಕ್ಕೆ ಕೂಡ ತಮಗೆ ರಾಷ್ಟ್ರದ ಮಾನ್ಯತೆ ನೀಡಿ ಅಂತ ರಿಕ್ವೆಸ್ಟ್ ಮಾಡಿದ್ದಾರೆ. ಆದರೆ ಅಲ್ಲಿ ಬರುವ ಪ್ರಶ್ನೆ, ಸ್ವಾತಂತ್ರ್ಯಕ್ಕಾಗಿ ಯಾಕೆ ಹೋರಾಟ ನಡೀತಾ ಇದೆ, ಏನ್ ಕಾರಣ ಇರಬಹುದು ಎಂದು ನೋಡಿದಾಗ ಪಾಕಿಸ್ತಾನದ ಸರ್ಕಾರ ಮತ್ತು ಅಲ್ಲಿನ ಸೇನೆ ತಮ್ಮ ಭೂಪ್ರದೇಶವನ್ನು ಅಭಿವೃದ್ಧಿ ಮಾಡ್ತಾ ಇಲ್ಲ. ನಮ್ಮಲ್ಲಿ ಇರುವಂತಹ ನ್ಯಾಚುರಲ್ ರಿಸೋರ್ಸ್ ಅಂದ್ರೆ ನೈಸರ್ಗಿಕ ಸಂಪನ್ಮೂಲಗಳಾದ ಕಚ್ಚಾ ತೈಲ, ಖನಿಜ ಸಂಪನ್ಮೂಲಗಳಾದ ಕಬ್ಬಿಣ, ಕಲ್ಲಿದ್ದಲು, ಮ್ಯಾಂಗನೀಸ್, ಸುಣ್ಣದ ಕಲ್ಲು, ಬಾಕ್ಸೈಟ್, ಅಲ್ಯೂಮಿನಿಯಂ, ಚಿನ್ನ ಮತ್ತು ನ್ಯಾಚುರಲ್ ರಿಸೋರ್ಸ್ ಅನ್ನ ಹೀಗೆ ಎಲ್ಲ ಕಡೆ ಲೂಟಿ ಮಾಡ್ತಾ ಇದ್ದಾರೆ. ಇದರಿಂದ ಬೇಸತ್ತ ಜನ ದಿನಾಲು ಸ್ವಾತಂತ್ರ್ಯಕ್ಕಾಗಿ ಪಾಕ್ ಸೈನಿಕರನ್ನ ಮತ್ತು ಪೊಲೀಸರನ್ನ ಬಲೂಚಿಸ್ತಾನದಿಂದ ಹೊರಗೆ ಹೋಗಿ ಅಂತ ಅಟ್ಟಾಡಿಸಿ ಓಡಿಸ್ತಾ ಇದ್ದಾರೆ. ಹಾಗಂತ ಕಲ್ಯಾಣ ಕರ್ನಾಟಕದ ಜನರನ್ನ ಪ್ರತ್ಯೇಕ ರಾಜ್ಯಕ್ಕಾಗಿ, ಪ್ರತ್ಯೇಕ ಉತ್ತರ ಕರ್ನಾಟಕಕ್ಕಾಗಿ, ಅಖಂಡ ಕರ್ನಾಟಕದ ವಿಭಜನೆಗಾಗಿ ಕುಮ್ಮಕ್ಕವನ್ನಾಗ್ಲಿ ಬೆಂಬಲವಾಗ್ಲಿ ನೀಡ್ತಾ ಇಲ್ಲ. ಆದ್ರೆ ಎಲ್ಲೋ ಒಂದ್ ಕಡೆ ಬಲೂಚಿಸ್ತಾನದ ಪರಿಸ್ಥಿತಿ, ಕಲ್ಯಾಣ ಕರ್ನಾಟಕದ ಪರಿಸ್ಥಿತಿ ಸೇಮ್ ಟು ಸೇಮ್ ಆಗ್ತಾ ಇದೆ. ಅದು ಯಾವುದ್ರಲ್ಲಿ ಅಂತೀರಾ? ಲೂಟಿಯಲ್ಲಿ. ಹೌದು ಸ್ನೇಹಿತರೆ, ಕಲ್ಯಾಣ ಕರ್ನಾಟಕವನ್ನ ಕೇವಲ ಲೂಟಿ ಮಾಡ್ತಾ ಇದ್ದಾರೆ ಎಂಬ ಒಂದು ಪ್ರಶ್ನೆ ಎಲ್ಲರಲ್ಲಿ ಮೂಡುತ್ತದೆ. ಯಾಕೆಂದ್ರೆ kalyan karnataka ಇಡೀ ಕರ್ನಾಟಕದಲ್ಲಿ ಮಲೆನಾಡು ಪ್ರದೇಶವನ್ನು ಬಿಟ್ರೆ ಅತಿ ಹೆಚ್ಚು ಸಂಪದ್ಭರಿತವಾದ ಪ್ರದೇಶ. ಆದ್ರೆ ಅಭಿವೃದ್ಧಿಯಲ್ಲಿ ಜೀರೋ. ಕರ್ನಾಟಕದಲ್ಲಿ ಅತಿ ಹಿಂದು ಉಳಿದ ಪ್ರದೇಶ. ಪ್ರತಿಯೊಂದು ಸೂಚ್ಯಂಕದಲ್ಲಿ ಲಾಸ್ಟ್ ನಂಬರ್ನಲ್ಲಿ ಕಲ್ಯಾಣ ಕರ್ನಾಟಕದ ಜಿಲ್ಲೆಗಳು ಬರುವುದು ಸಹಜ. ನೀವೇ ನೋಡಿ, ಅತಿ ಹೆಚ್ಚು ಕಬ್ಬಿಣ ಉತ್ಪಾದನೆ ಮಾಡುವುದು ಬಳ್ಳಾರಿ. ಆದ್ರೆ ಬಳ್ಳಾರಿ ಪರಿಸ್ಥಿತಿ ನೋಡಿ. ಅದೇ ರೀತಿಯಾಗಿ ಅತಿ ಹೆಚ್ಚು ಚಿನ್ನ ಉತ್ಪಾದನೆ ಮಾಡುವ ಜಿಲ್ಲೆ ರಾಯಚೂರು. ಅದು ಚಿನ್ನದ ನಾಡು ಅಂತ ಹೇಳ್ತಾರ ಯಾರಾದ್ರೂ? ಅಲ್ಲಿನ ಜನರು ಉದ್ಯೋಗಕ್ಕಾಗಿ ಹೊರ ರಾಜ್ಯಕ್ಕೆ ಹೋಗ್ತಾರೆ, ಆಂಧ್ರಕ್ಕೆ ಹೋಗ್ತಾರೆ. ಅವರ ಜೀವನ ಕಬ್ಬಿಣಕ್ಕಿಂತ ಕೀಳು. ದೊಡ್ಡ ದೊಡ್ಡ ಕಟ್ಟಡ ಕಟ್ಟೋದಕ್ಕೆ, ರಸ್ತೆಗಳ ನಿರ್ಮಾಣಕ್ಕೆ, ಮನೆ ನಿರ್ಮಾಣಕ್ಕೆ, ಡ್ಯಾಮ್ ನಿರ್ಮಾಣಕ್ಕೆ, ನೀರಾವರಿ ಕಾಲುವೆ ನಿರ್ಮಾಣಕ್ಕೆ ಬೇಕಾಗುವುದು ಸಿಮೆಂಟ್.
ಕರ್ನಾಟಕದಲ್ಲೇ ಅತಿ ಹೆಚ್ಚು ಸಿಮೆಂಟ್ ಉತ್ಪಾದನೆ ಮಾಡುವ ಜಿಲ್ಲೆ ಕಲಬುರಗಿ. ಆದ್ರೆ ಆ ಕಲಬುರಗಿ ಜನರಿಗೆ ಸರಿಯಾದ ರಸ್ತೆ ಇಲ್ಲ, ಮನೆ ಇಲ್ಲ, ಡ್ಯಾಮ್ ಇಲ್ಲ, ಸರಿಯಾದ ಕಾಲುವೆ ಇಲ್ಲ. ಅರ್ಧಕ್ಕಿಂತ ಹೆಚ್ಚು ಜನರಿಗೆ ಗುಡಿಸಲಲ್ಲಿ ಜೀವನ ನಡೆಸ್ತಾ ಇದ್ದಾರೆ. ಇದಕ್ಕೆ ದುರಾದೃಷ್ಟ ಅನ್ಬೇಕೋ ಅಥವಾ ಏನ್ ಅನ್ಬೇಕೋ ಒಂದು ಗೊತ್ತಾಗೋದಿಲ್ಲ. ಕೈಗಾರಿಕೆಯಲ್ಲಿ ಕೂಡ ಕರ್ನಾಟಕದ ಸರ್ಕಾರ ತಾರತಮ್ಯ ಮಾಡ್ತಾ ಇರುವುದನ್ನು ಕೂಡ ನೀವು ನೋಡ್ಬೋದು. ಅದು ಹೇಗೆ ಅಂದ್ರೆ, ಹೆಚ್ಚು ಕಲುಷಿತ ವಾಯು ಮಾಲಿನ್ಯ, ಜಲ ಮಾಲಿನ್ಯ, ಶಬ್ದ ಮಾಲಿನ್ಯ ಮಾಡುವಂತ ಕೈಗಾರಿಕೆಗಳನ್ನು ಕಲ್ಯಾಣ ಕರ್ನಾಟಕದ ಭಾಗದಲ್ಲಿ ಹಾಕುವುದು. ನೀವು ಕೊಪ್ಪಳದ ಪರಿಸ್ಥಿತಿಯನ್ನ ನೋಡಿರ್ಬೋದು. ಬಾಲ್ಡೋಟಾ ಸ್ಟೀಲ್ ಫ್ಯಾಕ್ಟರಿಯಿಂದ ಅಲ್ಲಿನ ಊರುಗಳು ಸ್ಮಶಾನ ಆಗ್ತಾ ಇದೆ. ಇದರಿಂದ ಗವಿಮಠದ ಶ್ರೀಗಳು ಕೂಡ ಕಣ್ಣೀರು ಹಾಕಿದ್ರು.
ವಿದ್ಯೆ ಇಲ್ಲದೆ.
ಇಂಥ ಪರಿಸ್ಥಿತಿಗೆ ಕಲ್ಯಾಣ ಕರ್ನಾಟಕದಲ್ಲಿ ಇದೇ ರೀತಿಯಾಗಿ ಯಾದಗಿರಿಯ ಕಡೇಚೂರಲ್ಲಿ ಏನು ಕಡಿಮೆ ಇಲ್ಲ. ಅಲ್ಲಿಯೂ ಕೂಡ ಕಲುಷಿತ ಕೈಗಾರಿಕೆಗಳಿಂದ ಅಲ್ಲಿನ ಜನರ ಜೀವನ ಅಸ್ತವ್ಯಸ್ತವಾಗಿ ಹೋಗ್ತಾ ಇದೆ.
ಹ್ಞೂ.
ಮಕ್ಳಿಗೂ ಅಷ್ಟೇ ರೀ, ಮಕ್ಕಳಾದ್ರೂ ಅಷ್ಟೇ ರೀ, ಸಾಯಂಕಾಲ ಆಗನ ಅದು ಗಾಳಿಗೆ ಉಸಿರಾಡಕ್ಕೆ ತೊಂದರೆ ಆಗ್ಲತ್ತದ ರೀ ಮಕ್ಕಳಿಗೆ.
ಅಮ್ಮ, ನಿಮಗೇನು ಸಮಸ್ಯೆ ಈಗ?
ನನಗೂ ಇವಾಗ ಉಸಿರಾಡಕ್ಕೆ
ನಿಮಗೆ ಸಮಸ್ಯೆ, ಮಕ್ಕಳಿಗೆ, ಸಣ್ಣ ಸಣ್ಣ ಮಕ್ಕಳಿಗೆ, ವಯಸ್ಸಾದವ್ರಿಗೆ.
ಅದು ವಾಸನೆ ಬಂದ ತಕ್ಷಣ ವಾಮಿಟ್ ಸ್ಟಾರ್ಟ್ ನೋಡಿ ಸರ್, ತಲೆನೋವು, ವಾಮಿಂಟ್.
ಮತ್ತು ರೀ?
ಇದರ ಬಗ್ಗೆ ಅಲ್ಲಿನ ಶಾಸಕರು ಶರಣಗೌಡ ಕಂದಕೂರ್ ಅವರು ಸದನದಲ್ಲಿ ಎಷ್ಟೇ ಹೇಳಿದರೂ ಸಹ ಕರ್ನಾಟಕದ ಸರ್ಕಾರ ಕೇರೇ ಮಾಡ್ತಾ ಇಲ್ಲ.
ಹೋಲ್ತಕ್ಕಂಥ ಅಜ್ಜಯವರು, ಕೊಪ್ಪಳ ಅಜ್ಜವರು ಕಣ್ಣೀರಿಟ್ಟಿದ್ದಾರೆ ಅಧ್ಯಕ್ಷರೇ. ಕಡೇಚೂರು ಬಾಡಿಯಾಲ್ ಫ್ಯಾಕ್ಟ್ರಿಗೆ ಇರ್ತಕ್ಕಂಥದ್ದಿದೆ. ವಿಷಪೂರಿತ ಗಾಳಿ ಏನಂತಂದ್ರೆ ನಾವು ತಿಂತಾ ಇದ್ದೀವಿ. ಇವತ್ತು ಕೊಪ್ಪಳ ಅಜ್ಜವರು ಮೊನ್ನೆ ಕಣ್ಣೀರಿಟ್ಟಿದ್ದಾರೆ. ಇಂಥ ಫ್ಯಾಕ್ಟ್ರಿಗಳು ಬಂದ್ರೆ ಅಂತಂತಂದ್ರೆ ನಮ್ಮ ಭಾಗದ ಜನ ತೊಟ್ಲಕ್ಕೆ ಹೋಗೋರು ಕಡಿಮೆ ಆಗ್ತಾರ, ಸ್ಮಶಾನಕ್ಕೆ ಹೋಗೋರು ಜಾಸ್ತಿ ಆಗ್ತಾರ ಅಂತ ತಿಳ್ಕೊಳ್ಳಿ.
ಹೀಗೆ ಕಲ್ಯಾಣ ಕರ್ನಾಟಕದ ಆಲ್ಮೋಸ್ಟ್ ನೂರು ಪರ್ಸೆಂಟ್ ಫ್ಯಾಕ್ಟರಿಯಲ್ಲಿ ತೊಂಬತ್ತು ಪರ್ಸೆಂಟ್ ಕಲುಷಿತ ಫ್ಯಾಕ್ಟರಿಗಳು ಕಂಡುಬರುವುದು ಸಹಜ. ಅದೇ ಹೆಚ್ಚು ಉದ್ಯೋಗ ಕೊಡುವ ಆಟೋಮೊಬೈಲ್ ಕ್ಷೇತ್ರ, ಸಾಫ್ಟ್ವೇರ್ ಕಂಪನಿಗಳು, I T ಕಂಪನಿಗಳು, ಬಯೋಟೆಕ್ನಾಲಜೀಸ್ ಕಂಪನಿ, ಏರೋಸ್ಪೇಸ್ ಕಂಪನಿಗಳು, ಎಲೆಕ್ಟ್ರಾನಿಕ್ಸ್ ಕಂಪನಿಗಳು, ಹೀಗೆ ಒಳ್ಳೆ ಒಳ್ಳೆ ಕಂಪನಿಗಳನ್ನ ಮತ್ತು ಕಡಿಮೆ ಕಲುಷಿತ ಮಾಡುವ ಕಂಪನಿಗಳನ್ನ ಬೆಂಗಳೂರು, ಮೈಸೂರು, ತುಮಕೂರು, ದಕ್ಷಿಣ ಕರ್ನಾಟಕದ ಭಾಗಕ್ಕೆ ತಗೊಂಡು ಹೋಗುವುದು, ಆ ರೀಜನ್ ಅನ್ನ ಡೆವಲಪ್ಮೆಂಟ್ ಮಾಡುವುದು ಇವರು ಅಂದ್ಕೊಂಡಿದ್ದಾರೆ. ಕರ್ನಾಟಕರಂದ್ರೆ ದಕ್ಷಿಣ ಕರ್ನಾಟಕ, ದಕ್ಷಿಣ ಕರ್ನಾಟಕ ಅಂದ್ರೆ ಕರ್ನಾಟಕ. ಉಳಿದ ಭಾಗ ಎಲ್ಲವೂ ಕೇವಲ ಚಿನ್ನದ ಮೊಟ್ಟೆ ಇಡುವ ಕೋಳಿ ಅಷ್ಟೇ.
ಅಲ್ಲಿನ ಸಂಪನ್ಮೂಲಗಳನ್ನು ದೋಚಿ ಕೇವಲ ದಕ್ಷಿಣ ಕರ್ನಾಟಕವನ್ನ ಸಿಂಗಾಪುರ್ ಮಾಡುವುದು, ಉಳಿದ ಭಾಗವನ್ನ ಆಫ್ರಿಕಾದ ಪ್ರದೇಶ ಮಾಡುವುದು. ಆಂಗ್ಲರು ಮಾಡಿದ ಪಾಲಿಸಿಯನ್ನೇ ನಮ್ಮ ಕರ್ನಾಟಕದ ನಾಯಕರು ಮುಂದುವರಿಸಿದ್ದಾರೆ. ಅವರು ಹೇಗೆ ಭಾರತವನ್ನ ಲೂಟಿ ಮಾಡಿ ಎಲ್ಲಾ ಸಂಪನ್ಮೂಲಗಳನ್ನು ಇಂಗ್ಲೆಂಡಿಗೆ ತಗೊಂಡು ಹೋಗ್ತಾ ಇದ್ರು, ಅದೇ ರೀತಿಯಾಗಿ ಇವರು ಅವರ ಪಾಲಿಸಿಯನ್ನ ಕಂಟಿನ್ಯೂ ಮಾಡಿದ್ದಾರೆ ಅಷ್ಟೇ. ಇಂತಹ ನಾಯಕರಿಗೆ, ಇಂಥ ಸರ್ಕಾರಕ್ಕೆ ಥೂಮಾರಿ ಆಗ್ಬೇಕು, ನಾಚಿಕೆ ಆಗ್ಬೇಕು. ಕಲ್ಯಾಣ ಕರ್ನಾಟಕದ ಜನರ ಪಾಪ ನಿಮ್ಗೆ ಬಿಡುವುದಿಲ್ಲ. ಇದಕ್ಕೆಲ್ಲ ಕಾರಣ ಕಲ್ಯಾಣ ಕರ್ನಾಟಕದ ರಾಜಕೀಯ ನಾಯಕರು. ಇವರು ಚಟ್ನಿ ಸಾಂಬಾರ್ಗೆ ಸಮ. ಒಂದೆರಡು ನಾಯಕರು ಬಿಟ್ರೆ ಸದನದಲ್ಲಿ ಇವರಿಗೆ ಮಾತೇ ಬರೋದಿಲ್ಲ. ಇವರೇನು ಕಡಿಮೆ ಇಲ್ಲ, ಕೋಟಿ ಕೋಟಿ ಆಸ್ತಿಗಳನ್ನು ಸಂಪಾದಿಸಿ ತಾವು ತಮ್ಮ ಮಕ್ಕಳನ್ನ, ತಮ್ಮ ಪೀಳಿಗೆಯನ್ನ ರಾಜಕೀಯದಲ್ಲಿ ಅಲ್ಲಿನ ಭಾಗದ ಎಲ್ಲ ಸಂಪಾದನೆಯನ್ನ ಕೊಳ್ಳೆ ಹೊಡೆಯುವುದು.
ಮತ್ತು ತಗೊಂಡು ಬರೋದು.
ಇವರು ಒಂಥರ ಸರ್ಕಾರ ಮತ್ತು ಜನರ ನಡುವಿನ ಮಧ್ಯವರ್ತಿಗಳು. ಕಲ್ಯಾಣ ಕರ್ನಾಟಕದ ಅಭಿವೃದ್ಧಿಗೆ ತೊಡಕು ಇವರೇ ಮೇನ್. ಇವರಿಗೆ kalyan karnataka ಜನರು ಸದನಕ್ಕೆ ಕಳಿಸಿರುವುದೇ ದೊಡ್ಡ ತಪ್ಪು. ಜೈ ಹಿಂದ್.